ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಚಿನ್ನಸಂದ್ರ ಸಮೀಪದ ಭಾರತ್ ಪೆಟ್ರೋಲ್ ಬಂಕ್ ಬಳಿ ಖಾಸಗಿ ಬಸ್ ಒಂದು ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ಸಾವನ್ನಪ್ಪಿದ್ದು ಮತ್ತೋರ್ವನಿಗೆ ಗಂಭೀರ ಗಾಯಗಳಾಗಿವೆ. ತಾಲೂಕಿನ ನಟ್ಕಲ್ ಗ್ರಾಮದ ಅಶ್ವಥಪ್ಪ ಅವರಿಗೆ ಸಣ್ಣ ಪುಟ್ಟ ಗಾಯಗಳು ಆಗಿದ್ದು, ಕುಳಿತುಕೊಂಡು ಹೋಗ್ತಿದ್ದ ಮಗ ಇಪ್ಪತ್ತು ವರ್ಷದ ಭಾರ್ಗವ್ ಎಂಬಾತನ ಮೇಲೆ ಟೊಮೊಟೊ ಕ್ರೇಟ್ ಬಿದ್ದು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಹಿರೇ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಟ್ಕಲ್ ಗ್ರಾಮದ ಅಶ್ವಪಥ ಹಾಗೇನೆ ಭಾರ್ಗವ್ ಎಂಬಾತ ಟ್ರ್ಯಾಕ್ಟರ್ಗೆ ಟೊಮೊಟೊ ಕ್ರೇಟ್ಗಳನ್ನ ಹಾಕಿಕೊಂಡು ಚಿಂತಾಮಣಿ ಎಪಿಎಂಸಿ ಟೊಮೊಟೊ ಮಾರುಕಟ್ಟೆಗೆ ಬರ್ತಿರುವಾಗ ಬೆಂಗಳೂರು ಕಡೆಯಿಂದ ಚಿಂತಾಮಣಿಗೆ ಬರ್ತಿದ್ದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದ ಖಾಸಗಿ ಕಂಪನಿಗೆ ಸೇರಿದ ಖಾಸಗಿ ಬಸ್ನ ಚಾಲಕ ಬಸ್ಸನ್ನ ಅತಿ ವೇಗ ಮತ್ತೆ ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಬಂದು ಟ್ರ್ಯಾಕ್ಟರ್ ಹಿಂಭಾಗಕ್ಕೆ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಟ್ರ್ಯಾಕ್ಟರ್ ಅನ್ನ ಸುಮಾರು ಇಪ್ಪತ್ತು ಮೀಟರ್ ದೂರದ ರಸ್ತೆವರೆಗೂ ಬಸ್ ತಳ್ಳಿಕೊಂಡು ಹೋದ ಪರಿಣಾಮ ಟ್ರ್ಯಾಕ್ಟರ್ ಇಂಜಿನ್ ಮತ್ತೆ ಟ್ರಾಲಿ ರಸ್ತೆಗೆ ಉರುಳಿ ಬಿದ್ದ ಪರಿಣಾಮ ಟ್ರ್ಯಾಕ್ಟರ್ನಲ್ಲಿ ಟೊಮೆಟೊ ತುಂಬಿದ್ದ ಕ್ರೇಟ್ಗಳು ಭಾರ್ಗವ್ ಮೇಲೆ ಬಿದ್ದಿದ್ದು, ಈ ಕಾರಣ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಈ ಕುರಿತು ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುದ್ದಿ.